ನಾ ಕಲಬುರಗಿಯಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅಭ್ಯರ್ಥಿ ಇದ್ದೀನಿ, ನಾನೇ ಇಲ್ಲಿ ಕಾಂಟೆಸ್ಟ್ ಮಾಡ್ತೇನೆ. ಪಾರ್ಟಿನೂ ಸರ್ವೆ ಮಾಡ್ತದ, ಬಟ್ ನನಗೆ ಗೊತ್ತದ ನಾನೇ ಇಲ್ಲಿ ಅಭ್ಯರ್ಥಿ ಆಗ್ತೀನಿ. ನನಗೆ ಕಾನ್ಫಿಡೆನ್ಸ್ ಅದ, ನಾವು ಗೆದ್ದಿತೀವಿ ಎಲೆಕ್ಷನ್. ಈಗ ಅವ್ರು ಹೇಳಿ ಅವರು ಯೂ ಟರ್ನ್ ಆಗ್ಯಾರಲ್ಲ, ಈಗ ನಾ ಹೇಳಿ ಆ ಥರ ಹೇಳಿಲ್ಲ ಅಂತ ಹೇಳಿಕತ್ತಾರ. ನೋಡ್ರಿ, hijab issue is in the court. High Court decision ಕೊಟ್ಟದ, ಸುಪ್ರೀಂ ಕೋರ್ಟ್ ಅಲ್ಲಿ ಪೆಂಡಿಂಗ್ ಅದ. ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಹಿಜಾಬ್ ಬಿಡ್ರಿ, ಇವರು ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಅಂತ ಈ ಕಾಂಗ್ರೆಸ್ ಸರ್ಕಾರ ನಡ್ಕೋತಾ ಇದೆ. ಈಗ ಅವ್ರು ಹೇಳಿ ಅವರು ಯೂ ಟರ್ನ್ ಆಗ್ಯಾರಲ್ಲ, ಈಗ ನಾ ಹೇಳಿ ಆ ತರ ಹೇಳಿಲ್ಲ ಅಂತ ಹೇಳಿಕತ್ತಾರಲ್ಲ. ಎಲ್ಲ ಒಂದು ಜನರದೊಂದು ಆಕ್ರೋಶ ತೋಡು ಅವರು ಇಲ್ಲ ನಾ ಹಂಗ ಹೇಳಿಲ್ಲ, ಅದು ನೀವು ಅದು ತಿಳ್ಕೋಬೇಕು. ಅದು ಈಗಾಗಲೇ ಡ್ರೆಸ್ ಕೋಡ್ ಅಂತ ಇರ್ತದ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳು ಹೆಂಗೆ ಹಿಂದಿಂದ ಬಂದು ಬರೋದ ಡ್ರೆಸ್ ಕೋಡ್ ಇರ್ಬೇಕು. ಡ್ರೆಸ್ ಕೋಡ್ ಎಲ್ಲಿ ಹೋಗ್ಬೇಕು ಅಲ್ಲಿ ಇರ್ಬೇಕು. ಎಲ್ಲಿ ಗುಡಿಯಲ್ಲಿ ಏನು ಹೋಗ್ಬೇಕು, ಶಾಲೆಗೆ ಹೋಗಿ ಹೋಗ್ಬೇಕು, ಫಂಕ್ಷನ್ದಾಗ ಹೋಗ್ಬೇಕು ಅನ್ನೋದ. ಅದೇನ್ ಕೋಡ್ ಡ್ರೆಸ್ ಕೋಡ್ ಅಂದ್ರೆ ಕಾನೂನು ಪ್ರಕಾರ ಕೋಡ್ ಇರಲ್ಲ, ಅವು ಸಾಮಾಜಿಕ ಕೋಡ್ಗಳು ಇರ್ತಾವ. ಶಾಲೆಗೆ ಯೂನಿಫಾರ್ಮ್ ಅಂತಂದ್ರೆ ಎಲ್ಲ ಒಂದೇ ರೀತಿ, ಮಂದಿಗೆ ಡಿಪ್ರೆಷನ್ ಆಗಬಾರ್ದು, ನಾವು ಆ ಜಾತಿ ಈ ಜಾತಿ ಗೊತ್ತಿರಬಾರ್ದು, ನಾವು ಸಾಮೂಹಿಕರಾಗಿ ಬೆಳೆಯುತ್ತೆ, ಅದು ಉದ್ದೇಶದಿಂದ ಡ್ರೆಸ್ ಕೋಡ್ ಇಟ್ಟಿರ್ತಾರಲ್ಲ. ಅದನ್ನೇ ನಾವು ಪ್ರತಿಷ್ಠೆ ಸಮಾಜ ಡಿವೈಡ್ ಅಂತ ಕೆಲಸ ಮಾಡಬಾರ್ದು ಅಂತ ಅದೊಂದು ಹೈಕಮಾಂಡ್ ಎಲ್ಲ ವಿಚಾರ ಮಾಡಿ ನಿರ್ಣಯ ಮಾಡಿರ್ತದ. ಅದ್ರ ಬಗ್ಗೆ ಎಲ್ಲಿ ಗೊಂದಲ ಇಲ್ಲ. ಸ್ವಲ್ಪ ದಿವಸ ಸಮಾಧಾನ ಇರ್ತದೆ, ಆಮೇಲೆ ಸೆಟ್ ರೈಟ್ ಆಗಿ ಕೆಲಸ ಆಗ್ತಾವ. ಅವ್ರು ದೊಡ್ಡ ಲೀಡರ್ ಅರ, ನಾವು ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಅದು ನಮ್ಮ ಪಾರ್ಟಿದ ಪ್ರಜಾಪ್ರಭುತ್ವ ಅದ ಅಂದಂಗ ಅರ್ಥ ಅದು. ಇಲ್ಲಿ ಮಾಡ್ತಾರಂದ್ರೆ ಪ್ರಜಾಪ್ರಭುತ್ವ ಅದು ಯಾರ ದಬ್ಬಾಳಿಕೆ ಮೇಲೆ ಯಾರಿಗೆ ನಮ್ದು ಯಾರ ಮೇಲೆ ಹಿಂಗ್ ಮಾತಾಡಬಾರ್ದು ಅಂತ ನಮ್ಮಲ್ಲಿ ಯಾರು ಒತ್ತಡ ದಬ್ಬಾಳಿಕೆ ಇಲ್ಲ, ಮಾತಾಡ್ತಾರ. ಡ್ಯಾಮೇಜ್ ಆಗೋದು ಸಾಧ್ಯ ಇಲ್ಲ. ಇವತ್ತು ಭಾರತದ ಇಡೀ ಜಗತ್ತಿನಲ್ಲೇ ನಮ್ಮ ಭಾರತ ದೇಶ economically fifth biggest country in the world ಆಗ್ಯದ. ಇನ್ನೊಂದು ಟರ್ಮ್ ಆಯ್ತಂದ್ರೆ ನಂಬರ್ 3ದಾಗ ಹೋಗ್ತೀವಿ. ಅನೇಕ ನಿಮಗೆ ಒಂದ್ ದಿವ್ಸ ಪ್ರೆಸ್ ಕಾನ್ಫರೆನ್ಸ್ ಕರಿತೀನಿ, ಏನೇನು ನಾವು ಡೆವಲಪ್ಮೆಂಟ್ ನಾನು ನಿಮ್ಗೆ ಹೇಳ್ತೀನಿ. ಎಕನಾಮಿಕಲ್ಲಿ ಜಗತ್ತೇ ನಾವು ಸ್ವರ್ಗನೇ ತಂದು ಕೊಡ್ತೀವಿ ಅಂತ ಹೇಳಿ ಇವತ್ತು ಬಸ್ ಫ್ರೀ, ಲೈಟ್ ಫ್ರೀ, ಎಲ್ಲಾನೇ ಫ್ರೀ ಅಂತ ಹೇಳಿದ ಕೂಡಲೇ ಮಂದಿ ಆಸೆಗೆ ಬಿದ್ದು ಆ ಊಟ ಹಾಕ್ಯಾರ. ಈಗ ಪಶ್ಚಾತ್ತಾಪ ಪಡ್ಲಿಕ್ಕತ್ತಾರ. ಒಂದು ಬುಟ್ಟಿ ಮಣ್ಣು ಯಾವ ಕ್ಷೇತ್ರದಾಗ ಎತ್ತಿಲ್ಲ, ಎಲ್ಲಿ ಕೆಲಸ ಆಗ್ಲಿಕ್ಕತ್ತಿಲ್ಲ, ಟೋಟಲ್ ಸರ್ಕಾರ ಫೇಲ್ ಆಗ್ಯದ, ಯಾವ ರೀತಿಯಲ್ಲಿ ಕೆಲಸ ಆಗ್ತಾ ಇಲ್ಲ, ಎಲ್ಲರಿಗೂ ಗೊತ್ತದ. ಇವತ್ತು ಅಷ್ಟೋ ಜನ ಅನ್ಎಂಪ್ಲಾಯ್ಡ್. ಒಬ್ಬೊಬ್ಬ ಕಾಂಟ್ರಾಕ್ಟರ್, ಸಣ್ಣ ಕಾಂಟ್ರಾಕ್ಟರ್ 10 ಮನಿ ಸಾಕ್ತಿದ್ದ, ದೊಡ್ಡ ಕಾಂಟ್ರಾಕ್ಟರ್ 100 ಮನಿ ಸಾಕ್ತಿದ್ದ. ಎಲ್ಲ ಕಾಂಟ್ರಾಕ್ಟರ್ ಮನೆಗೆ ಹೋಗಿ ಕೂತಾರೆ. ಈಗ ಸುಸೈಡ್ ಮಾಡುವಂತ ಪರಿಸ್ಥಿತಿ ಬಂದವ್ರಿಗೆ ಬಿಲ್ ಸ್ಯಾಂಕ್ಷನ್ ಆಗ್ಲಾರ್ದೆ. ನಾನು ದಲ್ಯಾಗ್ನು ಹೇಳಿನಿ, ಇಲ್ಲಿ ನೋಡ್ರಿ, hijab issue is in the court.
ಸಿಎಂ ಅವ್ರ ಸ್ಟೇಟ್ಮೆಂಟ್.
High Court decision ಕೊಟ್ಟದ, ಸುಪ್ರೀಂ ಕೋರ್ಟ್ ಅಲ್ಲಿ ಪೆಂಡಿಂಗ್ ಅದ. ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಹಿಜಾಬ್ ಬಿಡ್ರಿ, ಇವರು ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಅಂತ ಈ ಕಾಂಗ್ರೆಸ್ ಸರ್ಕಾರ ನಡ್ಕೋತಾ ಇದೆ. ಇಲ್ಲಿ ನಮ್ ಕಲಬುರ್ಗಿದಾಗ ನಾಚಿಗೆ ಬರ್ಬೇಕು, ತಾಳಿ ಮಂಗಳಸೂತ್ರ ತೆಗಿಸಿ ಕಾಲು ಉಂಗುರ ತೆಗಿಸಿ ಎಕ್ಸಾಮ್ ಕಳಿಸ್ತಾರೆ. ತಾಳಿ ತೆಗೆಸ್ತೇನದ ಎಕ್ಸಾಮ್, ಒಂದು ಎಕ್ಸಾಮ್ ಅಂದ್ರೆ ಒಂದು ಟೆನ್ಷನ್. ಎಕ್ಸಾಮ್ ಅಂದ್ರೆ ಹೆದರಿ ಎಕ್ಸಾಮ್ ಹೋಗ್ತಾರ. ನಮ್ಮ ಮನ್ಯಾಗ ಯಾರಿದ್ರೆ ಸ್ವಲ್ಪ ಒಂದು ಅರ್ಜೆಂಟ್ ಏನಾದ್ರೆ ನಾವು ಟ್ರೀಟ್ಮೆಂಟ್ ಏನಾದ್ರೆ ಸ್ವಲ್ಪ 2 ನಿಮಿಷ ತೆಗಿಯಂದ್ರೆ ತೆಗಿಯಲ್ಲ. ಗಂಡ ಸತ್ತಾನ ತಗೊಂಡು ಸೈಕಾಲಜಿ ಡೌನ್ ಆಗ್ಬಿಡ್ತಾರೆ. ತಾಳಿ ತಗೊಂಡು ಎಕ್ಸಾಮ್ ಕಟ್ಸ್ಲಿಕ್ಕೆ ಹಚ್ತಾರ. ಇವ್ರಿಗೆ ಮನುಷ್ಯರ ಅಂತ ಏನಂತಾರೆ ಇವ್ರಿಗೆ?
ಇದು ಟೇಲ್ ಅವರಿಗೆ they should understand. ಅವ್ರ ಮನೆಯಲ್ಲಿ ಅಕ್ಕಂದಿರ, ತಂಗಿಯಂದಿರ, ತಾಯಂದಿರ, ಅವ್ರು ತಾಳಿ ತೆಗೆದು ಪರೀಕ್ಷೆ ಕೊಟ್ಟು ಅಂತ ಹೇಳ್ತಾರೆ. ಇಂಥ ಕೆಲಸ ಮಾಡ್ತಾರೆ. ಇದನ್ನು ನಾವು ಖಂಡಿಸ್ತೀವಿ ನಾವು. ನನಗೆ ಗೊತ್ತಿಲ್ಲ. ನಾ ಕಲಬುರಗಿಯಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅಭ್ಯರ್ಥಿ ಇದ್ದೀನಿ, ನಾನೇ ಇಲ್ಲಿ ಕಾಂಟೆಸ್ಟ್ ಮಾಡ್ತೇನೆ. ಪಾರ್ಟಿನೂ ಸರ್ವೆ ಮಾಡ್ತದ, ಬಟ್ ನನಗೆ ಗೊತ್ತದ ನಾನೇ ಇಲ್ಲಿ ಅಭ್ಯರ್ಥಿ ಆಗ್ತೀನಿ. ನನಗೆ ಕಾನ್ಫಿಡೆನ್ಸ್ ಅದ, ನಾವು ಗೆದ್ದಿತೀವಿ ಎಲೆಕ್ಷನ್. ಬೇಕಾದವ್ರು ಇಲ್ಲ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಬರ್ಲಿ, ಯಾರು ಆರೋಪ ಮಾಡ್ತಾರ, 75 ವರ್ಷದ ಆಗ್ಲಾರ್ದ ಕೆಲಸಗಳು ನಾವು ಮಾಡ್ತೀವಿ. ಉದಾಹರಣೆಗೆ, ಒಂದೇ ಉದಾಹರಣೆಗೆ, ಇವತ್ತು ಮೆಗಾ ಟೆಕ್ಸ್ಟೈಲ್ ಪಾರ್ಕ್, 1 ಲಕ್ಷ ಜನರಿಗೆ ಕೊಡುವ ನೌಕರಿ ಕೊಡುವ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ನಮ್ಮ ಕಲಬುರಗಿ ಹೊನ್ನ ಕಿಣ್ಗಿದಲ್ಲಿ ಆಗ್ಯದ, ಆಗ್ತದ. 1 ಲಕ್ಷ ಜನರಿಗೆ ಡೈರೆಕ್ಟ್ ಎಂಪ್ಲಾಯ್ಮೆಂಟ್, 1 ಲಕ್ಷ ಜನ ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್. ಇದು ಒಂದೇ ಸಾಕು ಉದಾಹರಣೆ. ನಾವು ಕೆಲಸ ಮಾಡಿ ಇಂಥ ಒಂದಲ್ಲ, there are thousand works. ಕೆಲವರಿಗೆ ಸಣ್ಣ ಕಾಣಬಹುದು, ಆದ್ರೆ ಅವು ಬಹಳ ಇಂಪಾರ್ಟೆಂಟ್ ಕೆಲಸ ಇದೆ. ಇವತ್ತು ನೀಲೂರು ಬ್ರಿಡ್ಜ್, ಅಫ್ಜಲ್ಪುರಲ್ಲಿ ನೀಲೂರು ಬ್ರಿಡ್ಜ್ ಒಳಗೆ 25-30 ವರ್ಷ ಹೋರಾಟ ಮಾಡೋದು ಆಗಿರ್ಲಿಲ್ಲ. ಆ ನೀಲೂರು ಬ್ರಿಡ್ಜ್ ವಿಶೇಷ ಬಜೆಟ್ ತಗೊಂಡು ನೀಲೂರು ಬ್ರಿಡ್ಜ್ ಮುಗಿಸಿವಿ. ಇವತ್ತು ಚಿತ್ತಾಪುರ್ ಸ್ಟೇಷನ್ ತಾಂಡದಾಗ ದಾದರ್ ಅಂತಾರೆ ಫ್ಲೈ ಓವರ್ ಬ್ರಿಡ್ಜ್, ಒಬ್ಬ ಮನೆಗೆ ಒಬ್ಬೊಂದ್ ಸೊಲಗ ಆ ಫ್ಲೈಓವರ್ ಮಾಡಿರ್ಲಿಲ್ಲ. ಎಷ್ಟೋ ಜನ ಕೈಕಾಲು ಕಳ್ಕೊಂಡ್ರು, ಜೀವ ಕಳ್ಕೊಂಡ್ರು. ಅದು ಸಣ್ಣ ಅಮೌಂಟ್ ಇದ್ರು ಕೂಡ ಅದು ಆಗ್ಯದ. ಇವತ್ತು ನಮ್ಮ ಕಲಬುರಗಿ ರೈಲ್ವೆ ಸ್ಟೇಷನ್ ದಿಂದ ಇವರು ನಮ್ಮ ದಿವ್ಯಾಂಗ ಜನರು ಸೋಲಾಪುರ್ ಹೋಗಿ ಅವ್ರ ಪಾಸ್ ತಗೋಬೇಕಾಗಿತ್ತು. ಅದನ್ನ ನಮ್ಮ ಸುರೇಶ್ ಅಂಗಡಿ ಅವರು ನಾ ಹೇಳಿದ ಕೂಡಲೇ ಕಲಬುರಗಿ ಶುರು ಮಾಡ್ಯಾರ. ಇಂಥ ಒಂದಲ್ಲ, ಸಾವಿರ ಕೆಲಸಗಳವ. ಇವತ್ತು ನಮ್ದು ಇವತ್ತು ಭಾರತ್ ಮಾಲಾ ರೋಡ್ 1475 ಕೋಟಿ ರೋಡ್ ಇವತ್ತು ನಾವು ಅಫಜಲ್ಪುರ್ ಜೇವರ್ಗಿಯಲ್ಲಿ ಜಗತ್ತಿನಲ್ಲಿ, ಭಾರತ ದೇಶದಲ್ಲೆಲ್ಲ, ಏಷ್ಯಾದಲ್ಲೇ ಅತಿ ಉತ್ತಮ ರೋಡ್ ನಮ್ಮಲ್ಲಿ ಆಗ್ಲಿಕ್ಕೆ. ಜಲ್ ಜೀವನ್ ಮಿಷನ್, ಹರ್ ಘರ್ ಜಲ್ ಅಂತ ಹೇಳಿ ಇವತ್ತು 1.5-2 ಸಾವಿರ ಕೋಟಿ ನಮ್ಮ ಕಲಬುರಗಿದಾಗ ನಾವು ಕೊಟ್ಟಿವಿ. ಇಂಥ ಅನೇಕ ಕೆಲಸಗಳಾಗ್ಯಾವ. ಇವತ್ತು ರೈಲ್ವೆ ಸ್ಟೇಷನ್, ಅದು ನಮ್ಮ ರೈಲ್ವೆ ಸ್ಟೇಷನ್ ಇವತ್ತು ನಮ್ಮ 30 30 ಕೋಟಿ, 100 ಕೋಟಿ ನಮ್ಮ ಇದ್ರದ್ದು ನಮ್ಮ ಮೋದಿಜಿಯವ್ರ ಸ್ಕೀಮಲ್ಲಿ ಮೂರು ಸ್ಟೇಷನ್ ರಿನೋವೇಟ್ ಆಗ್ಲಿಕ್ಕೆ. ಮತ್ತೇನ್ ಬೇಕು? ಏನ್ ಮಾಡಿಲ್ಲ ಅಂತ ಹೇಳ್ತಾರೆ. ಮಾಡಿದ್ರು ಯಾರು ಮಾಡ್ಲಿ ಅಂತ ಹೇಳಿ, I am ready for debate, let them come. Corona season ಅಲ್ಲಿ ಫಸ್ಟ್ ಭಾರತ ದೇಶದಾಗ ಮೊದಲನೇ lab, testing lab, RTPCR ನಮ್ಮ ಕಲಬುರಗಿದಾಗ ಶುರು ಮಾಡಿವಿ. ನಮ್ಮ ಕಲಬುರಗಿಯಿಂದ ಯಾರಿಗೂ ನಮ್ಮ ರೆಮ್ಡಿಸಿವಿರ್ ಇಂಜೆಕ್ಷನ್ ಅಥವಾ ಆಂಫೋಟೆರಿಸಿನ್ ಬಿ ಇಂಜೆಕ್ಷನ್, ಬೆಡ್ ಕೊರತೆ ಇರ್ಲಾರ್ದ ನಾವು ನೋಡ್ಕೊಂಡಿವಿ. ಇಂಥವು ಅನೇಕ ಕೆಲಸಗಳಾಗಿವೆ. ಅದನ್ನ ನೀವು ತಿಳ್ಕೋಬೇಕು. ಹಿಂದೆ MP ಯಾರು, ನಾ ಹೇಳ್ತೀನಿ, ನಾ ಭಾರತ ದೇಶ ಸ್ವತಂತ್ರ ಆದಾಗಿಂದ ಇಲ್ಲಿವರೆಗೆ ಮೊದಲು MPಗಳು ಏನ್ ಮಾಡ್ಯಾರ, ನಾವೇನ್ ಮಾಡುವ, 2 ವರ್ಷ ಪೀರಿಯಡ್ ಅಡಿ ನಾವು ಮಾತಾಡ್ತೀವಿ. ಅವ್ರು ಹೇಳೋರಿಗೆ ಹೇಳಿರ್ತಾರೆ. ಯಾಕಂದ್ರೆ ಇಂಥ ಟೈಮ್ ಹೇಳೋದ್ ಕೆಲಸ ಇರ್ತದೆ ಅವ್ರದ್ದು.